ಇತ್ತೀಚಿನ ದಿನಗಳಲ್ಲಿ ಈ ಅತಿ ಚಿಕ್ಕ ವಯಸ್ಸಿಗೆ ಹೃದಯಾಘಾತವಾಗಿ ಮರಣ ಹೊಂದುವಂಥ ಪ್ರಕರಣಗಳು ಬಹಳ ಬೆಳಕಿಗೆ ಬರಕತ್ತವ. ಇದಕ್ಕೆ ಏನು ಈ ಕೋವಿಡ್ ಆಯಿತು, ಈ ಕೋವಿಡಿನ ನಂತರ ನಡೆದಂಥ ಎಲ್ಲ ಒಂದಿಷ್ಟು ಘಟನೆಗಳು ಕಾರಣ ಅನ್ನೋದು ಒಂದು ಟಾಕ್ ಐತಿ. ಇದು ಏನೇ ಇರಲಿ, ಆದರೆ ಯಾಕಂದರೆ ಇದಕ್ಕೆ ಸೈನ್ಸ ಕೊಟ್ಟದ, ಈ ಮೆಡಿಷನ್ಗಳು ಕೊಟ್ಟದ, ಅದರ ಪ್ರಭಾವ ದುಷ್ಪರಿಣಾಮ ಆಗಿದೆಯೋ ಸೈನ್ಸ ಕೊಟ್ಟಿರೋದ್ರಿಂದ ಆ ಸೈನ್ಸ ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಯಾಕಂದರೆ ಇದರ ಬಗ್ಗೆ ನಮಗೆ ತಿಳಿದಿಲ್ಲದ ಕಾರಣ ನಾವು ಇದರ ಬಗ್ಗೆ ಹೆಚ್ಚು ಮಾತಾಡುವುದು ತಪ್ಪಾಗ್ತದೆ. ಇವತ್ತಿನ ದಿನ ಈ ಚಿಕ್ಕ ವಯಸ್ಸಿಗೆ ಈ ಹೃದಯಾಘಾತ ಆಗುವಂಥ ಸನ್ನಿವೇಶ ಏನಿದೆಯಲ್ಲ, ಇದು ಯಾಕೆ ಆಗ್ತದ ಅಂತಂದ್ರೆ ಅತಿಯಾದಂಥ ಒತ್ತಡ. ಮನುಷ್ಯರು ಹೆಂಗಾಗಿಬಿಟ್ಟಾರ ಅಂತಂದ್ರೆ ಒಂದು ರೀತಿ ಒತ್ತಡದಲ್ಲಿ ಆ ಕಡೆ ಈ ಕಡೆಯಿಂದ ಪ್ರೆಷರಲ್ಲಿ ಹಾಕಿದಾಗ ಮಧ್ಯದ ಬಲೂನ್ ಹೆಂಗೆ ಟಬ್ ಅಂತ ಒಡೆದು ಹೋಗ್ತದಲ್ಲ, ಹಂಗಾಗಿಬಿಟ್ಟಾರ. ಏನು ಒತ್ತಡ, ಎಲ್ಲ ರೀತಿಯಿಂದ, ಮನೆಯಿಂದನೂ ಒತ್ತಡ, ಹೊರಗಿಂದನೂ ಒತ್ತಡ, ಕೆಲಸ ಮಾಡುವ ಜಾಗದಲ್ಲಿ ಒತ್ತಡ, ಊಟ ಮಾಡುವ ಸಮಯದಲ್ಲಿ ಒತ್ತಡ, ನಿದ್ರೆ ಮಾಡೋಕ್ಕೂ ಆಗ್ತಾ ಇಲ್ಲ, ಅಂಥ ಪರಿಸ್ಥಿತಿಗೆ ಬಂದು ಬಿಟ್ಟಾರ. ಎದಕ್ಕೆ ಅಂತಂದ್ರೆ ಆಶೆ, ಆಶೆ, ಮೋಹ, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಮಾಡಬೇಕು. ಈ ಹೃದಯಕ್ಕೆ ವಿಶ್ರಾಂತಿ ಇಲ್ಲ, ಈ ಮೆದುಳಿಗೆ ವಿಶ್ರಾಂತಿ ಇಲ್ಲ. ಈ ಮೆದುಳು ಮತ್ತು ಹೃದಯ ಎರಡೂ ಒಂದಕ್ಕೆ ಒಂದು ಗೀಚತದವ. ಹೆಂಗ ಅಂತಂದ್ರೆ ಇದು ಸ್ಪೀಡಾಗಿ ಬಡ್ಕೋತದ, ಇದು ಸ್ಪೀಡಾಗಿ ಯೋಚಿಸ್ತದ, ಇದೂ ಬಿಸಿ ಆಗ್ತದ, ಇದೂ ಬಿಸಿ ಆಗ್ತದ. ಇವೆರಡು ಬಿಸಿ ಜಾಸ್ತಿ ಆದವು ಅಂದ್ರೆ BP ಹೆಚ್ಚಾಗ್ತದ. BP ಭಾಳ ಹೆಚ್ಚಾಗಿ ಬಿಡ್ತಂದ್ರೆ ಒಂದೇ ಸರಿ ಟುಶ್ ಅಂತ ಇಳಿದು ಬಿಡ್ತದ. Low BP, heart attack, ಚಟ್ಪಟ್ ಢಮಾರ್, ಮುಗೀತ್ ಕೆಲಸ. ಎಲ್ಲಿಗೆ ಹೊಂಟೀರಿ, ಏನು ಮಾಡಕ್ಕೆ ಹೊಂಟೀರಿ? ಮಾಡಬೇಕು, ಸಾಧಿಸಬೇಕು. ಹೆಂಗ? ಪ್ರಶಾಂತವಾಗಿದ್ದು ನೋಡು. ಕೆಬ್ಬಣ ಎಷ್ಟ ಕಾದಿದ್ರು ಸುತ್ತಿಗೆ ಅನ್ನೋದಿದೆಯಲ್ಲ, ತಣ್ಣಗಿದ್ದನ ಬಡಿಬೇಕು. ಅದು ಬಿಸಿ ಆಯ್ತಂದ್ರೆ ಎರಡು ಕಲತು ಬ್ಯಾರೇನೇ ಆಗಿಬಿಡ್ತದೆ. ಹಾಗಾಗಿ ಒತ್ತಡವನ್ನು ಕಡಿಮೆ ಮಾಡ್ಕೋಬೇಕಂದ್ರೆ ಪ್ರತಿದಿನ ಒಂದಿಷ್ಟು ಧ್ಯಾನವನ್ನು ಮಾಡಿ, ಪ್ರಶಾಂತತೆಯನ್ನು, ಶಾಂತ ಚಿತ್ತದಿಂದ ಚಿಂತೆ ಮಾಡಬೇಡ್ರಿ, ಚಿಂತನೆ ಮಾಡ್ರಿ. ಚಿಂತೆ ಅನ್ನೋದು ಸಮಾಧಿ ಮಾಡ್ತದ, ಚಿಂತನೆ ಅನ್ನೋದು ಮುಂದಕ್ಕೆ ಕರ್ಕೊಂಡು ಹೋಗ್ತದ. ಚಿಂತೆ ಚಿತೆ ಏರಿಸಿದ್ರೆ ಚಿಂತನೆ ಅನ್ನೋದು ನಿಧಾನವಾಗಿ ಕರ್ಕೊಂಡು ಹೋಗ್ತದ. ಹಾಗಾಗಿ ತಾಳ್ಮೆಯಿಂದ, ಪ್ರಶಾಂತತೆಯಿಂದ ಈ ಮನಸ್ಸನ್ನು ಮೊದಲು ಪ್ರಶಾಂತಗೊಳಿಸಬೇಕು, ಈ ಹೃದಯವನ್ನು ತಣ್ಣಗಿಡಬೇಕು, ಈ ಮೆದುಳನ್ನು ಕೂಲಾಗಿ ಇಟ್ಕೊಂಡಿರಬೇಕು. ಆವಾಗ ಮನುಷ್ಯ ಶಾಂತ ಚಿತ್ತದಿಂದ ಯೋಚನೆ ಮಾಡಿದ್ರೆ ನೀವು ಮಾಡುವಂಥ ಕೆಲಸದ ಮೇಲೆ ನೇರವಾದಂಥ ಗುರಿ ಬೀಳ್ತದ. ಅದ ನೀವು ಈ ಗೊಂದಲದಿಂದ, ಇಷ್ಟೊಂದು ಹಿಂಸೆಯಿಂದ ಒತ್ತಡ ಹಾಕಿದ್ರೆ ಈ ದೇಹ ನಾಶ ಆಗ್ತದೆ. ನೀವೇನು ಸಂಪಾದನೆ ಮಾಡಿದ್ರೆ ಏನದ, ಈ ದೇಹ ಕಳ್ಕೊಂಡ ಮೇಲೆ ನಿಮಗೆ ಸಿಗುವುದರ ಏನದ?
ಹಂಗಾಗಿ ಮನುಷ್ಯ ಈ ಆತ್ಮಜ್ಞಾನ ಇಲ್ಲಿ ನೋಡ್ರಿ, ಈ ಅಸ್ಥಿ ಪಂಜರದೊಳಗೆ ಒಬ್ಬ ಭಗವಂತ ಕುಂತಿಲ್ಲೇನು? ಆತ್ಮವೆಂಬ ಪರಮಾತ್ಮನನ್ನು ಆತನ ಮೆಚ್ಚಿದ್ರೆ ಸಾಕಾಗ್ಯದ. ಈ ಜಗತ್ತನ್ನು ಮೆಚ್ಚುವಂಥ ಬರದಲ್ಲಿ ನೀವು ಒತ್ತಡವನ್ನು ತೆಗೆದುಕೊಳ್ಳಬೇಡ್ರಿ. ಈ ಜಗತ್ತನ್ನು ಮೆಚ್ಚುವಂಥ ಒತ್ತಡ ನಿಮಗೆ ಬೇಡ. ಆ ಭಗವಂತ ಮೆಚ್ಚಿದ್ರೆ ಸಾಕು. ಅವ ಎಲ್ಲೆದನ ಎಲ್ಲೆದನ ಅಂದ್ರೆ ಇಲ್ಲೆದನ. ಈ ಮೂಳೆ ಮಾಂಸದ ಅಸ್ಥಿ ಪಂಜರ ಇದೆಯಲ್ಲ, ಇದರೊಳಗೆ ಒಂದು ದಿವ್ಯವಾದಂತಹ ಮಂದಿರ ಐತೆ. ಆ ಮಂದಿರದೊಳಗೆ ಕುಂತಾನ, ಅವನು ಮೆಚ್ಚಿದ್ರೆ ಸಾಕು. ಪ್ರಶಾಂತದಿಂದ, ಎಷ್ಟು ವಿಶ್ರಾಂತಿಮಯವಾಗಿ ಮನುಷ್ಯ ಈ ದೇಹವನ್ನು ದಣಿಸಬೇಕು, ಆದರೆ ಈ ದೇಹವನ್ನು ಹಿಂಸಿಸಬಾರದು. ಹಂಗೆ ಪ್ರಶಾಂತದಿಂದ, ಶಾಂತಚಿತ್ತದಿಂದ, ಏಕಾಗ್ರತೆಯಿಂದ ನಮ್ಮ ಕಾಯಕದಲ್ಲಿ ತೊಡಗಿದರೆ ಕಾಯಕವೂ ಕೂಡ ಸಕ್ಸಸ್ ಆಗ್ತದೆ. ನಮ್ಮ ಗುರಿ ಕಡೆಗೆ ಸುಮ್ಮ ನಿಧಾನವಾದಂಥ ಹೆಜ್ಜೆಗಳನ್ನು ಹಾಕ್ತಿದ್ರು ಕೂಡ ನಾವು ಗುರಿ ಮುಟ್ತೇವೆ. ಅದು ಭಗವಂತಂದು. ಆ ಗುರಿ ಮುಟ್ಟವರಿಗೆ ಕರ್ಕೊಂಡು ಹೋಗ್ತಾನೋ ಇಲ್ಲ ಬಿಟ್ಟು ಹೋಗ್ತಾನೋ ಅದು ವಿಚಾರ ಬೇರೆ. ಆದರೆ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಳ್ಬೇಕು, ಆತ್ಮದ ಜೊತೆಗೆ ಜೋಡಿಸಬೇಕು. ಇದಕ್ಕೆ ಧ್ಯಾನ ಒಂದು ಮದ್ದದ. ಪ್ರತಿದಿನವೂ ಒಂದಿಷ್ಟು ಹೊತ್ತು 10ರಿಂದ 15 ನಿಮಿಷ ಈ ನಿಮ್ಮ ದೇಹಕ್ಕಾಗಿ, ಈ ನಿಮ್ಮ ಮನಸ್ಸಿಗಾಗಿ, ಈ ನಿಮ್ಮ ಮೆದುಳಿಗಾಗಿ ಧ್ಯಾನವನ್ನು ಮಾಡುವುದನ್ನು ಕಲೀರಿ. ಧ್ಯಾನ ಮಾಡೋದರಿಂದ ಈ ದೇಹ ಅನ್ನೋದು ಎಷ್ಟು ಶಾಂತ ಆಗ್ತದ ಅಂತಂದ್ರೆ ಅಕ್ಷೋಭ್ಯ ಅಂತ ಕರೀತಾರೆ. ಅಕ್ಷೋಭ್ಯ ಅಂತಂದ್ರೆ ಶಾಂತ ಚಿತ್ತದಿಂದ ನಿರಂತರವಾಗಿ ಇರುವಂಥ ಜ್ಯೋತಿ ಅಂತ. ಹಂಗೆ ಇರಬೇಕು ಈ ದೇಹ. ಆ ಭಗವಂತನಂಗ ಕಾಣಬೇಕು, ಭಗವಂತನಂಗ ಪ್ರಶಾಂತವಾಗಿರಬೇಕು. ಏನು ಆಗುವುದಾಗ್ತದ, ಹೋಗುವುದು ಹೋಗ್ತದ. ಯಾಕಂದ್ರೆ ತಡೆಯುವ ಶಕ್ತಿ ನಮಗಿಲ್ಲ. ಇನ್ನ ಬೇಕಂದ್ರೆ ಅದು ಕೆಡಿಸಬಹುದು ನಾವು. ಅಂಥ ಶಕ್ತಿಗಳು ಇದಾವೆ ಈ ಮನುಷ್ಯನಿಗೆ. ಯಾವುದರೇ ಆಗ್ತದಂದ್ರೆ ಅದು ಕೆಡಿಸುವಂಥ ಶಕ್ತಿ ಅದ. ಈಗ ನೋಡ್ರಿ, ಕೋಪದಲ್ಲಿ ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೂ ಶಾಂತವಾಗಿದ್ದಾಗ ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೂ ಬಹಳ ಅಂದ್ರೆ ಬಹಳ ವ್ಯತ್ಯಾಸ ಅದ. ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರ ನಿಮ್ಮನ್ನು ನಾಶದತ್ತ ಕರ್ಕೊಂಡು ಹೋದ್ರೆ, ಶಾಂತದಿಂದ ಶಾಂತಿ ಚಿತ್ತವಾಗಿ ತೆಗೆದುಕೊಳ್ಳುವಂಥ ನಿರ್ಧಾರ ನಿಮ್ಮನ್ನು ಯಶಸ್ಸಿನ ದಾರಿಯತ್ತ ಕರ್ಕೊಂಡು ಹೋಗ್ತದ. ಇದರ ಬಗ್ಗೆ ಒಂದಿಷ್ಟು ಗಮನ ಇರಬೇಕು. ಪ್ರತಿದಿನವೂ ಧ್ಯಾನ ಮಾಡಬೇಕು. ಆ ಭಗವಂತನ ನಾಮಸ್ಮರಣೆ ಮಾಡ್ಕೊಂತ ನಮ್ಮ ಕಾಯಕದಲ್ಲಿ ತೊಡಗುವುದನ ಪೂಜೆ. ಇದ ವಿಧಿ ವಿಧಾನ. ಇದಕ್ಕೆ ವಿಧಿ ವಿಧಾನ ಅಂತಾರೆ. ಅಂದ್ರೆ ಏನಪ್ಪ ಅಂತಂದ್ರೆ, ಬದುಕಿನಲ್ಲಿ ಭಕ್ತಿಯಿಂದ ಕಾಯಕವನ್ನು ಮಾಡುವುದು ಇದ ಪೂಜೆ. ಭಕ್ತಿ ಮತ್ತು ಶ್ರದ್ಧೆ, ವಿಧಿ ಮತ್ತು ವಿಧಾನ ಅಂತ ಕರೀತಾರೆ. ಭಕ್ತಿ ಮತ್ತು ಶ್ರದ್ಧೆಯಿಂದ ನಾವು ಕಾಯಕವನ್ನು ಮಾಡಿದ್ದೇ ಆದ್ರೆ ಅದು ನಮ್ಮನ್ನು ಯಶಸ್ಸಿನ ಮಾರ್ಗದಲ್ಲಿಯೇ ಕರ್ಕೊಂಡು ಹೋಗ್ತದೆ ಹೊರತು ಯಾವ ಹಾನಿಯಾಗುವಂತಹ ಮಾರ್ಗಕ್ಕೆ ಕರ್ಕೊಂಡು ಹೋಗುವುದಿಲ್ಲ.